ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. Karthika Purana ಅಧ್ಯಾಯ ಇಪ್ಪತ್ತೆರಡು. ರಾಜ ಪುರಂಜಯನಿಂದ ಕಾರ್ತಿಕ ವ್ರತದ ಆಚರಣೆ. ವಸಿಷ್ಠ ಮುನಿಗಳ ಮೂಲಕ ಜನಕ ಮಹಾರಾಜ ಅನೇಕ ಕಾರ್ತಿಕ ಮಾಸದ ಕಥೆ ವ್ರತಗಳನ್ನು ಆಲಿಸುತ್ತಿದ್ದನು. ಅತ್ರಿ ಮತ್ತು ಅಗಸ್ತ್ಯ ಮುನಿಗಳ ನಡುವೆ ನಡೆದ ಸಂಭಾಷಣೆಯನ್ನು ವಿಶದಪಡಿಸಿದರು. ಪುರಂಜಯ ಕಾರ್ತಿಕ ಮಾಸದ ವ್ರತವನ್ನು ಹೇಗೆ ಆಚರಿಸಿದ ಎನ್ನುವ ಸಂಗತಿಯನ್ನು ಮುಂದೆ ಹೇಳಲಾಗಿದೆ. ಪುರಂಜಯ ರಾಜ ತನ್ನ ರಾಜ ಪುರೋಹಿತ ಸುಶೀಲನು ನೀಡಿದ ಸಲಹೆಯನ್ನು ಪಾಲಿಸಿ ಕಾರ್ತಿಕ ಮಾಸ ಬರುವುದನ್ನು ವೀಕ್ಷಿಸುತ್ತಿದ್ದನು. ಕಾರ್ತಿಕ ಮಾಸ ಆಗಮಿಸಿತು. ರಾಜ ಪುರಂಜಯ ಮುಂಜಾನೆ ಎದ್ದು ನದಿ ಸ್ನಾನ ಆಚರಿಸಿ ಒಂದು ದೇವಾಲಯಕ್ಕೆ ತೆರಳಿದನು. ಶ್ರೀ ವಿಷ್ಣುವಿಗೆ ಷೋಡಶೋಪಚಾರದ ಪೂಜೆ ನಿರ್ವಹಿಸಿದನು. ಅವನು ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಪೂಜೆಯನ್ನು ಸಂಕಲ್ಪ ಮಾಡಿಕೊಂಡು ಮನಃಪೂರ್ವಕವಾಗಿ ಮಾಡಿದನು. ಷೋಡಶೋಪಚಾರ ಪೂಜೆ ಎಂದರೆ ಆವಾಹನ, ಆಸನ, ಪಾದ್ಯ, ಆಚಮನ, ಸ್ನಾನ, ವಸ್ತ್ರ, ಜನಿವಾರ ಅಥವಾ ಉಪವೀತ ಅಥವಾ ಯಜ್ಞೋಪವೀತ, ಗಂಧ, ಅಕ್ಷತೆ, ಪುಷ್ಪ, ದೀಪ, ನೈವೇದ್ಯ, ತಾಂಬೂಲ, ನೀರಾಜನ, ಪ್ರದಕ್ಷಿಣೆ, ನಮಸ್ಕಾರಗಳನ್ನು ಮಾಡುವುದರಿಂದ ಪುಣ್ಯವನ್ನು ಪಡೆಯಬಹುದು. ಅಂದು ರಾತ್ರಿ ಶ್ರೀಹರಿ ಸನ್ನಿಧಿಯಲ್ಲಿ ಗಾಯನ, ನೃತ್ಯ, ಹರಿಸಂಕೀರ್ತನೆ ಮಾಡಿ ತಾನು ಮಾಡಿದ ಸಕಲ ಸೇವೆ ವಿಷ್ಣುವಿಗೆ ಅರ್ಪಿತ ಎಂದು ಮನನ ಮಾಡಿಕೊಂಡು ರಾಜ ಪುರಂಜಯ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ಇಡೀ ರಾತ್ರಿ ಹರಿಯ ದೇವಾಲಯದಲ್ಲಿ ಉಳಿದುಕೊಂಡು ಭಗವಂತನ ಧ್ಯಾನ ಮಾಡುತ್ತಾ ಜಾಗರಣೆಯಲ್ಲಿ ತನ್ನ ಭಕ್ತಿಯನ್ನು ಮೆರೆದನು. ಹೀಗೆ ಪುರಂಜಯ ಕಾರ್ತಿಕ ಮಾಸದಲ್ಲಿ ತನ್ನ ವ್ರತದ ಆಚರಣೆಯನ್ನು ಹರಿಯ ಸನ್ನಿಧಿಯಲ್ಲಿ ಆಚರಿಸುತ್ತಿದ್ದನು. ಪೂಜೆಯ ಮೂರು ದಿನಗಳು ಕಳೆಯಿತು. ಮಾರನೆಯ ದಿನ ಬೆಳಗ್ಗೆ ಬೆಳಗಿನ ಜಾವ ಶ್ರೀಹರಿ ಪುರಂಜಯನಿಗೆ ಪ್ರತ್ಯಕ್ಷನಾದನು. ಭಗವಂತನು ಒಬ್ಬ ಬ್ರಾಹ್ಮಣನ ರೂಪದಲ್ಲಿದ್ದನು. ದೇವರ ಎದೆಯ ಮೇಲೆ ತುಳಸಿ ಸರ ಇತ್ತು. ಶ್ರೀಹರಿ ಪುರಂಜಯನ ಕಡೆ ತಿರುಗಿ ಹೇಳಿದನು, ರಾಜ, ನಾನು ನಿನ್ನ ಭಕ್ತಿಗೆ ಒಲಿದು ಪ್ರತ್ಯಕ್ಷನಾಗಿರುವೆನು. ನೀನು ಈ ಕ್ಷಣ ನಿನ್ನ ಸೈನ್ಯದ ಸಮೇತ ಶತ್ರುಗಳ ಮೇಲೆ ದಂಡೆತ್ತಿ ಹೋಗಿ ಯುದ್ಧ ಮಾಡು. ನಿನಗೆ ಜಯಲಕ್ಷ್ಮಿ ಒಲಿದು ಬರುವುದು ಶತಸಿದ್ಧ ಮತ್ತು ಖಚಿತ.
ಭಗವಂತನು ಪುರಂಜಯನಿಗೆ ಆಶೀರ್ವಾದ ಮಾಡಿ ಮಾಯವಾದನು. ಶ್ರೀಹರಿಯ ದರ್ಶನದಿಂದ ಪುರಂಜಯ ಸಂತೃಪ್ತ ಹರ್ಷಚಿತ್ತನಾದನು. ಅವನು ಕೂಡಲೇ ಲಘು ಬಗೆಯಿಂದ ತನ್ನ ಸೈನ್ಯವನ್ನು ಸಿದ್ಧಪಡಿಸಿಕೊಂಡು ಶತ್ರುಗಳ ರಾಜ್ಯಕ್ಕೆ ರಣವೀಳ್ಯ ನೀಡಿದನು. ಶತ್ರುಗಳು ಸಹ ಬಲಶಾಲಿಗಳು. ಆದರೂ ಭಗವಂತನ ದಯೆ ಇರುವ ಪುರಂಜಯನಿಗೆ ಯುದ್ಧದಲ್ಲಿ ಹೋರಾಟ ಮಾಡಲು ಯಾವ ಅಡ್ಡಿ ಆತಂಕ ಇರಲಿಲ್ಲ. ಹೀಗೆ ಭಗವಂತನ ದಯೆಯಿಂದ ಶತ್ರುಗಳನ್ನು ಸಂಹಾರ ಮಾಡಿದನು. ಕಾಂಬೋಜ ದೇಶದ ರಾಜನನ್ನು ಹಿಮ್ಮೆಟ್ಟಿಸಿ ಇತರೆ ರಾಜರನ್ನು ಕೊಂದು ತನ್ನ ರಾಜ್ಯವನ್ನು ಕೈವಶ ಮಾಡಿಕೊಂಡನು. ಶ್ರೀಹರಿ ಕೃಪೆ, ಕಾರ್ತಿಕ ಮಾಸ ವ್ರತದ ಮಹಿಮೆಯಿಂದ ಪುರಂಜಯ ವಿಜಯಿಯಾದನು. ಅವನ ರಾಜ್ಯ ಪುನಃ ಅವನಿಗೆ ಮರಳಿ ಬಂದಿತು. ಶ್ರೀಹರಿ ಮತ್ತು ಕಾರ್ತಿಕ ಮಾಸ ಅವಿನಾಭಾವ ಸಂಬಂಧ ಹೊಂದಿದೆ. ಹರಿಯ ಕೃಪೆ ಇದ್ದರೆ ವಿಷ ಸೇವನೆ ಮಾಡಿದರೂ ಜೀವ ಉಳಿಯುತ್ತದೆ. ಅಪಜಯ ಸನಿಹಕ್ಕೆ ಬರುವುದಿಲ್ಲ. ಕಾರ್ತಿಕ ಮಹಿಮೆ ಅಪಾರ. ಹಿರಣ್ಯಕಶ ಹಿರಣ್ಯಕಶಿಪು ನೀಡಿದ ವಿಷವನ್ನು ಸೇವಿಸಿದರೂ ಪ್ರಹ್ಲಾದನು ಶ್ರೀಹರಿಯ ಕೃಪೆಯಿಂದ ಜೀವ ಕಳೆದುಕೊಳ್ಳಲಿಲ್ಲ. ಹರಿಯ ಕೃಪೆ ಇರುವ ತನಕ ಹೇಡಿ ವಿಜಯಿ ಆಗುತ್ತಾನೆ. ದೇವರ ಕಣ್ಣಳತೆಯಿಂದ ದೂರವಾದರೆ ಸಾಕು, ಅವನ ಅವಕೃಪೆಗೆ ಪಾತ್ರನಾದರೆ ವೀರ ಶೂರನೂ ಬಲಹೀನ ಆಗುತ್ತಾನೆ. ಕಾರ್ತಿಕ ಮಾಸ ದ್ವಾದಶ ಮಾಸಗಳಲ್ಲಿ ಬಹಳ ಪ್ರಮುಖ. ಮಾನವ ರೂಪಿಗಳೇ ದೇವರ ಬಗ್ಗೆ ಅರಿವು ಮೂಡಿಸಿಕೊಳ್ಳಿ. ಕಾರ್ತಿಕ ಮಾಸ ಶ್ರೀಹರಿ ಶ್ರೀಹರಿಗೆ ಪ್ರಿಯ. ಅವನು ಸರ್ವಾಂತರ್ಯಾಮಿ. ಅವನ ಗಮನದಲ್ಲಿ ಸಕಲವೂ ಘಟಿಸುತ್ತದೆ. ಸೂರ್ಯನಿಗೆ ಸಮನಾಗಿ ತನ್ನ ದೃಷ್ಟಿ ಪ್ರಕಾಶವನ್ನು ಬೀರುತ್ತಾನೆ. ಮರಗಳಲ್ಲಿ ಅಶ್ವತ್ಥ ಮರ ಬಹಳ ಶ್ರೇಷ್ಠ. ವ್ರತಗಳಲ್ಲಿ ಕಾರ್ತಿಕ ಮಾಸದ ವ್ರತ ಬಹಳ ಅರ್ಥಪೂರ್ಣ. ಪವಿತ್ರ ಮನುಷ್ಯ ಕಾರ್ತಿಕ ಮಾಸದಲ್ಲಿ ಸಕಲ ಭಕ್ತಿ ಶ್ರದ್ಧೆಗಳಿಂದ ಭಗವಂತನ ನಾಮಸ್ಮರಣೆ ಮಾಡಬೇಕು. ಆಗ ಮೋಕ್ಷ ಸದ್ಗತಿ ದೊರಕುತ್ತದೆ. ಮೇಲಿನ ಲೋಕದಲ್ಲಿರುವ ಪಿತೃಗಳು ಸಹ ಸಂತೋಷಪಟ್ಟು ಹರಸಿ ಆಶೀರ್ವಾದ ಮಾಡುತ್ತಾರೆ ಎಂಬಲ್ಲಿಗೆ ಇಪ್ಪತ್ತೆರಡನೆಯ ಅಧ್ಯಾಯ ಮುಗಿಯಿತು.